ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊತಾ ಇದ್ದೀನಿ. Welcome to my channel friends. Last ವಿಡಿಯೋದಲ್ಲಿ ನನ್ನ ಚಿಕ್ಕ ಬೇಬಿದು ಮೆಹಂದಿ ವಿಡಿಯೋ ಹಾಕಿದ್ನಲ್ವಾ, ಸೊ ಈ ವಿಡಿಯೋದಲ್ಲಿ ಹೇಗೆ ಕಲರ್ ಬಂದಿದೆ ಅಂತ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ friends.
Good morning Tejaswini.
Good morning.
Good morning ಚಿಕ್ಕ ಬೇಬಿ.
Good morning ದೊಡ್ಡ ಬೇಬಿ.
<laughs> ನಾನೇ ದೊಡ್ಡ ಬೇಬಿನ? ಮೆಹಂದಿ ತೋರ್ಸ್ ಮಗ್ನೆ. ವಾವ್, ನೋಡ್ದಾ ಎಷ್ಟು ಬ್ಯೂಟಿಫುಲ್ ಆಗಿ ಬಂದಿದೆ ನೋಡಿ ಫ್ರೆಂಡ್ಸ್ ನಮ್ ತೇಜು ಮೆಹಂದಿ, ಸಾರಿ ನಮ್ ಚಿಕ್ಕ ಬೇಬಿ ಮೆಹಂದಿ. ಹ್ಮ್ ಮೆಹಂದಿ ಹಾಕೊಂಡ್ರೆ ನೋಡ್ದಾ ನಮ್ ತೇಜು ನನ್ನ ಚಿಕ್ಕ ಬೇಬಿಗೆ ಮತ್ತೆ ನನಗೆ ತುಂಬಾ ಓವರ್ ಏಟು. ಮೆಹಂದಿ ಹಾಕೊಂಡ್ರೆ ಸಾಕು, next day full black black ತರ ಆಗ್ಬಿಡುತ್ತೆ ಅಲ್ಲ ತೇಜ?
ಬ್ಲ್ಯಾಕ್ ಅಂದ್ರೆ ಈ ಕಲರ್.
ಬ್ಲಾಕ್ ಅಂದ್ರೆ ಬ್ಲಾಕ್ ಅಂದ್ರೆ ಯಾವ ಕಲರು?
ಅದು
ಹ್ಮ್
ಬ್ಲ್ಯಾಕ್.
ಹ್ಮ್ ತಲೆ ಕೂದಲು ಕಲರ್ ಬ್ಲ್ಯಾಕ್. ಬಾ ಎದ್ ಬಾ, ಸ್ನಾನ ಮಾಡ್ಕೊ ಬಾ, ಟೈಮ್ ಆಯ್ತು.
ರಜೆ ಹಾಕ್ತೀನಿ, ಮೆಹಂದಿ ಎಲ್ಲ ವೇಸ್ಟು. ಬೈ.
ಸ್ಕೂಲ್ ರಜಾ ಆಗ್ತೀಯಾ? ಹೌದ್, ಫಂಕ್ಷನ್ ಐತಲ್ಲ ಇವತ್ತು.
ಊಟ ಅದಕ್ಕೆ ನಾನು ಮೆಹಂದಿ ಹಾಕೊಂಡಿದ್ದೀನಿ.
ಹ್ಮ್ ನೀನೇ ಹೇಳಿದ್ಯಲ್ಲ ಸ್ಕೂಲ್ ಒಳಗಡೆ ಹೊಡಿಬೇಡ ಮಮ್ಮಿ ಅಂತ, ಅದಕ್ಕೆ ಸ್ಕೂಲ್ ಆಚೆ ಬಂದ್ಮೇಲೆ ಮನೆಗಿದ್ದಾಗ ಹೊಡಿಯೋದು ನೀನು. ನೀನೆ ತಾನೇ ಹೇಳಿದ ಅವಾಗೆ ಸ್ಕೂಲ್ ಒಳಗಡೆ ಇದ್ದಾಗ ಹೊಡಿಬಾರ್ದು ಅಂತ ನೀನೆ ತಾನೇ ಹೇಳಿದ್ದು.
ನಾನು
ಇನ್ಯಾರು ಹೇಳಿದ್ರು? ನೀನ್ ಹೇಳಿಲ್ಲ ಅಂತ.
ಲೇಕು ಹೇಳಿದ್ದು.
ಏಯ್ ಪಾಪ, ಅವಳು ಮಾತೇ ಬರಲ್ಲ ಅವಳಗ, ಅವಳ ಮೇಲೆ ಹೇಳಿ. ಹಾ, ಅವಳೊಬ್ಳು ಸಿಕ್ಕವಳೆ ನಿನ್ಗೆ ಅಷಾಢಿ ಹೇಳಕ್ಕಲ್ಲ. ಹ್ಮ್ ಅದು ದೇವ್ರ ಮಗ ಅದು.
ಇದಾದ್ಮೇಲೆ
ಹ್ಮ್
ರೆಡಿ ಆದ್ಮೇಲೆ ಚೆನ್ನಾಗಿ ಕಾಣಿಸ್ತೀನಲ್ಲ, ಅವಾಗ ನೋಡಿರ.
ಹ್ಮ್ ನೀವು ಏನಿಲ್ಲ, ನಾರ್ಮಲ್ ಯೂನಿಫಾರ್ಮ್ ಹಾಕೊಳ್ಳೋದು. ಮಗು ಬಾ, ಎದ್ ಬಾ.
ಅಯ್ಯೋ ಮಮ್ಮಿ, ಇನ್ನು ಸ್ವಲ್ಪ ಇದು ಇನ್ನೂ ಒಂಬತ್ತು ಗಂಟೆ ಆಗಿಲ್ಲ.
ಹ್ಮ್ ಇನ್ ಓಹೋ ಹೋ ಹೋ, ಒಂಬತ್ತು ಗಂಟೆ ಆಗಿಲ್ಲ ಇನ್ನು.
ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನನ್ನ ಚಿಕ್ಕ ಬೇಬಿನ ರೆಡಿ ಮಾಡಿಸ್ಬೇಕಂದ್ರೆ ನನಗಂತೂ ಒಂದು ಟಾಸ್ಕೇ ಅನಿಸ್ಬೋದು. ಅಂದರೆ ಸ್ಕೂಲ್ ಇಲ್ಲದೆ ಇದ್ದಾಗ ಮಾತ್ರ ಬೇಗ ಎದ್ದೇಳ್ತಾಳೆ, ಸ್ಕೂಲ್ ಇರೋ ದಿವಸ ಮಾತ್ರ ಬೇಗ ಎದ್ದೇಳಲ್ಲ. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಕಾಶಿ ಸೊಪ್ಪು ಇದು. ಸೊ ಇದು ಹೆಲ್ತ್ಗಂತೂ ತುಂಬ ಒಳ್ಳೆಯದು. ಮಧ್ಯಾಹ್ನ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಸಾಂಬಾರು ಮಾಡಿಡೋಣ ಅಂತೇಳ್ಬಿಟ್ಟು ಸೊಪ್ಪೆಲ್ಲ ಬಿಡಿಸಿಟ್ಬಿಟ್ಟು ಸಾಂಬಾರೆಲ್ಲ ಮಾಡಿಟ್ಬಿಟ್ಟು ನನ್ನ ಚಿಕ್ಕ ಬೇಬಿನ ಕರ್ಕೊಂಡು ನಾನು ಸ್ಕೂಲ್ ಹತ್ರ ಹೋಗೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ದೆ. ಸೊ ಸ್ಕೂಲ್ ಹತ್ರ ಅಂದರೆ ಎಕ್ಸಿಬಿಷನ್ ವಿಡಿಯೋಸ್ ಇರುತ್ತೆ ಫ್ರೆಂಡ್ಸ್, ಅದು ನಾನು ಈ ವ್ಲಾಗಲ್ಲಿ ಹಾಕಲ್ಲ, ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Bye friends.